ಎರಡು ಸಾವಿರದ ಏಳು ಮಾರ್ಚ್ ಐದಕ್ಕೆ ಈ ಬಲಮುರಿ ವಿದ್ಯಾಗಣಪತಿ ದೇವರ ಪ್ರತಿಷ್ಠೆಯನ್ನು ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾ ಸ್ವಾಮಿಗಳವರು ನೆರವೇರಿಸಿದರು. ಇಲ್ಲಿಗೆ ಈಗ ಹದಿನಾರು ವರ್ಷ ಕಳೆದು ಹದಿನೇಳನೇ ವರ್ಷದಲ್ಲಿ ಬರ್ತಾ ಇದೆ. ಭಕ್ತಾದಿಗಳು ಬೇಡಿಕೆಯಂತೆ ದಿನ ದಿನಕ್ಕೆ ದೇವಸ್ಥಾನವು ಅಭಿವೃದ್ಧಿ ಹೊಂದುತ್ತಾ ಈ ಸಲ ನಾವು ಮೂರನೇ ಮೂಡಪ್ಪ ಸೇವೆಯನ್ನು ನಡೆಸ್ತಾ ಇದ್ದೇವೆ. ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಮೂಡಪ್ಪ ಸೇವೆ ನಡೆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಕೂಡ ಒಂದು ವಿಜೃಂಭಣೆಯಿಂದ ಮೂಡಪ್ಪ ಸೇವೆ ನಡೆಯಿತು. ಅದಕ್ಕಿಂತಲೂ ತುಂಬ ಶ್ರದ್ಧಾಭಕ್ತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಮೂರನೇ ತಾರೀಕಿಗೆ ಈಗ ನಾವು ಸಂಪನ್ನಗೊಳ್ಳಲಿದೆ. ಅಧ್ಯಕ್ಷರಿಂದ ಒಂದೆರಡು ಮಾತು.
ಶ್ರೀ ಗುರುಭ್ಯೋ ನಮಃ. ಮಹಾಗಣಪತಿ ದೇವರಲ್ಲಿ ನಮಸ್ಕರಿಸುತ್ತಾ, ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಆದಿತ್ಯವಾರ ವೇದಮೂರ್ತಿ ಮಿತ್ತೂರು ತಿಮರ ತಿರುಮಲೇಶ್ವರ ಭಟ್ರ ನೇತೃತ್ವದಲ್ಲಿ ಬಲಮುರಿ ವಿದ್ಯಾಗಣಪತಿಯ ಸನ್ನಿಧಾನದಲ್ಲಿ ಮೂಡಪ್ಪ ಸೇವೆಯನ್ನು ನಾವು ನಿಶ್ಚಯ ಮಾಡಿದ್ದೇವೆ. ಆ ಪ್ರಕಾರವಾಗಿ ಏನು ದಿನಾಂಕ ಮೂರು ತಾರೀಕಿನಿಂದ ಆ ಮೂರನೇ ತಾರೀಕಿನ ಸಂಜೆಯಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ರಾತ್ರಿ ಗಂಟೆ ಏಳಕ್ಕೆ ಸಂಕಲ್ಪ ಮೂಡಪ್ಪ ಸೇವೆ, ಹಾಗೆ ಅಷ್ಟಾವಧಾನ ಸೇವೆ. ದಿನಾಂಕ ನಾಲ್ಕ ನಾಲ್ಕನೇ ತಾರೀಕಿನ ಬೆಳಿಗ್ಗೆ ಕೂಡ ಏನು ಉಷಾ ಸೇವೆಯಾಗಿ ಮತ್ತು ಮೂಡಪ್ಪ ಮುತ್ತಾನೆ ಇರ್ತದೆ. ಮತ್ತು ಅದೇ ರೀತಿ ನಮ್ಮ ಬಲಮುರಿ ವಿದ್ಯಾದೇವರ ಏನು ಪ್ರತಿಷ್ಠಾ ವರ್ಧಂತಿ ಸೇವೆ ಕೂಡ ನಾಲ್ಕನೇ ನಾಲ್ಕನೇ ತಾರೀಕು ಸೋಮವಾರ, ಏನು ಸೋಮವಾರ ಬೆಳಿಗ್ಗೆ ಗಂಟೆ ಎಂಟರಿಂದಲೇ ಅಥರ್ವ ಶೀರ್ಷಾಭಿಷೇಕ, ಹಾಗೆ ಮಹಾಗಣಪತಿ ಹೋಮ ಇತ್ಯಾದಿ ಕಾರ್ಯಕ್ರಮಗಳಿಂದ ನಡೀಲಿಕ್ಕಿರ್ತದೆ. ಸಂಜೆ ರಂಗಪೂಜೆ ಕೂಡ ಇರ್ತದೆ. ಭಕ್ತಾಭಿಮಾನಿಗಳು ಹಾಗೆ ಸಾರ್ವಜನಿಕರು ಈ ಸೇವೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕು ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳಿಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದ ಇವರು ಸುರೇಶ್ ಭಟ್ ಸುರುದ ಸುರುಡೇಲಿ ಅವರು ಹೇಳಿದ್ದಾರೆ.
ಹರೇ ರಾಮ. ಶ್ರೀ ಬಲಮುರಿ ವಿದ್ಯಾಗಣಪತಿ ದೇವರಿಗೆ ನಮಸ್ಕರಿಸುತ್ತಾ, ಈ ಹೆಸರೇ ಒಂದು ವಿಶಿಷ್ಟವಾದ ಶ್ರೀ ಬಲಮುರಿ ವಿದ್ಯಾ ಮಹಾಗಣಪತಿ ದೇವಸ್ಥಾನ. ಹೇಳಿದಂತೆಯೇ ಇದು ವಿದ್ಯಾರ್ಥಿಗಳಿಗೆ ಬಹಳ ಶ್ರೇಯಸ್ಕರವನ್ನುಂಟು ಮಾಡುವಂತಹ ಒಂದು ಕ್ಷೇತ್ರ. ಹಾಗೆ ಎಲ್ಲ ಭಗವದ್ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತಹ ಕ್ಷೇತ್ರ. ಹಾಗಾಗಿ ಇಲ್ಲಿ ಹಿರಿಯರು ಮೊದಲಿಂದಲೇ ಕಾರ್ಯಕ್ರಮಗಳನ್ನು ಆರಂಭಿಸ್ತಾ ಬಂದಿದ್ದಾರೆ. ಹಾಗಾಗಿ ಇದೀಗ ನಮ್ಮ ಮೂರನೇ ಮೂಡಪ್ಪ ಸೇವೆ ಈ ಬಲಮುರಿ ವಿದ್ಯಾಗಣಪತಿಗೆ ಸಲ್ತಾ ಇದೆ. ಅದು ಮಾರ್ಚ್ ಮೂರನೇ ತಾರೀಕು ನಡೆಯಲಿಕ್ಕಿದೆ. ಕಾರ್ಯಕ್ರಮವನ್ನು ಸೂಕ್ತವಾಗಿ ಸೂಕ್ತವಾಗಿ ಹೇಳಿದ್ದಾರೆ.
ಮೂರನೇ ತಾರೀಕು ಸಾಯಂಕಾಲ ಸಂಕಲ್ಪದೊಂದಿಗೆ ಆರಂಭವಾಗಿ ವೈದಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅದೇ ಸಂದರ್ಭದಲ್ಲಿ ಒಳಗಡೆ ನಮ್ಮ ಸಭಾಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಭಾ ಕಾರ್ಯಕ್ರಮಗಳು ಕೂಡ ನಡೀತಾ ಇರ್ತದೆ. ಹಾಗೆ ಎಲ್ಲರಿಗೂ ಪ್ರಸಾದ ಭೋಜನದ ವ್ಯವಸ್ಥೆಯು ಕೂಡ ಇರ್ತದೆ. ಹಾಗೆ ಎಲ್ಲ ಮರುದಿವಸ ಮೂಡಪ್ಪವರ ಬೆಳಗಿನ ಸಂದರ್ಭ ಉಷಾ ಪೂಜೆ ಆಗಿ ಮೂಡಪ್ಪ ಉತ್ಥಾನವಾಗಿ ಮೂಡಪ್ಪದ ಪ್ರಸಾದ ವಿತರಣೆಯು ಕೂಡ ನಾಲ್ಕನೇ ತಾರೀಕು ಬೆಳಿಗ್ಗೆ ನಡೀಲಿಕ್ಕಿದೆ. ಅದರ ನಂತರ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ಸಾಯಂಕಾಲ ರಂಗಪೂಜೆ ಮತ್ತೆ ಸಭಾಭವನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಎರಡು ದಿನಗಳಲ್ಲಿ ಕೂಡ ಜರಗಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಭಗವದ್ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲರಲ್ಲಿ ಸವಿನಯವಾಗಿ ಪ್ರಾರ್ಥಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ಮೂಡಪ್ಪ ಸೇವೆ ಅಂತ ಹೇಳಿದರೆ ಗಣಪತಿ ದೇವರಿಗೆ ಹೆಚ್ಚು ಪ್ರಿಯವಾದ ಸೇವೆಯಲ್ಲಿ ಎರಡಿದೆ. ಒಂದು ಅಷ್ಟದ್ರವ್ಯ, ಇನ್ನೊಂದು ಮೂಡಪ್ಪ ಸೇವೆ, ಅಪ್ಪ. ಈ ಮೂಡಪ್ಪ ಸೇವೆ ಅಂತ ಹೇಳಿದರೆ ಗಣಪತಿಯನ್ನು ಪೂರ್ತಿ ಕಬ್ಬಿಣ ಕಣಜದಲ್ಲಿ ಪೂರ್ತಿಯಾಗಿ ಕವರ್ ಮಾಡಿ ಅದರ ಪೂರ್ತಿ ಮತ್ತೆ ಅದರ ಮಧ್ಯದಲ್ಲಿ ಅಪ್ಪದಲ್ಲಿ ಗಣಪತಿಯ ದೇವರನ್ನು ಅದನ್ನು ಪೂರ್ತಿ ಮುಚ್ಚುವಂಥದ್ದು, ಅದಕ್ಕೆ ಮೂಡಪ್ಪ ಸೇವೆ ಅಂತ ಹೇಳ್ತಾರೆ. ಅದು ನಾಡ್ದು ಮೂರನೇ ತಾರೀಕಿಗೆ ನಡೀಲಿಕ್ಕಿದೆ. ಬಾಕಿ ಎಲ್ಲ ವಿವರಗಳನ್ನು ನಮ್ಮ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಹತ್ತು ಸಾವಿರ ನೂರು ನೂರಿಪ್ಪತ್ತು ಕೆ ಜಿ ಅಕ್ಕಿ, ಅದಕ್ಕೆ ಸರಿಯಾಗಿ ಬೆಲ್ಲ ಮತ್ತು ತುಪ್ಪ, ತೆಂಗಿನಕಾಯಿ, ಬಾಳೆಹಣ್ಣು ಇದನ್ನೆಲ್ಲ ಸೇರಿ ಮಾಡುವಂಥದ್ದು.
ತೆಂಗಿನಕಾಯಿ,
ಅದೊಂದು ದೊಡ್ಡ ಮಟ್ಟಿಗೆ ಒಂದು ನಾಲ್ಕೈದು ಜನ ಇವರಿಗೆ ಬಾಣಸಿಗರಿಗೆ ಅದು ದೊಡ್ಡ ಕೆಲಸವಾಗಿರ್ತದೆ. ಮಾಡು ನೋಡಲಿಕ್ಕೆ ಚೆಂದ. ಎಂಟು ಎಂಟು ಜನ ಇದ್ದಾರೆ ಅಂತ. ಅದಕ್ಕೆ ವಿಶೇಷ ಪಂಡಿತರನ್ನು ಕೂಡ ನಾವು ಆಹ್ವಾನಿಸಿದ್ದೇವೆ ಮಾಡಲಿಕ್ಕೆ, ಅಪ್ಪ ಮಾಡಲಿಕ್ಕೆ. ಸಾಧಾರಣ ಅಪ್ಪ ಆದರೆ ಎಲ್ಲರಿಗೂ ಮಾಡಲಿಕ್ಕಾಗ್ತದೆ. ಆ ಅಪ್ಪವನ್ನು ಮಾಡಬೇಕಾದ್ರೆ ಅದು ಅಷ್ಟು ಕೆಲಸ ಇದೆ. ಅದು ತಣ್ಣಗಾದ ನಂತರ ದೇವರನ್ನು ಪೂರ ಅದರಲ್ಲಿ ಮುಚ್ಚಬೇಕಾಗ್ತದೆ. ಮರುದಿವಸ ಬೆಳಿಗ್ಗೆ ಅದನ್ನು ನಾವು ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಅಪ್ಪ ದೇವರಿಗೆ ಹಾಕಿ ನಾವು ಗರ್ಭಗುಡಿಯ ಬಾಗಿಲು ಹಾಕಿ ಮರುದಿವಸ ಬೆಳಿಗ್ಗೆ ಉಷಯ ಕಾಲದಲ್ಲಿ ಓಪನ್ ಮಾಡಿ ಅದರಿಂದ ಪ್ರಸಾದವನ್ನು ನಾವು ಸ್ವೀಕಾರ ಮಾಡ್ತೀವಿ.
ಇದು ಉಷಾಕಾಲದ ಪೂಜೆ ಆದ ನಂತರ.
ಹೌದು, ಉಷಾಕಾಲ ಪೂಜೆಯ ನಂತರ ಉತ್ಥಾನ ಅಂತ ಹೇಳ್ತಾರೆ.
ಉಷಾಕಾಲ ಪೂಜೆ ಆದ ನಂತರ
ಮೂಡಪ್ಪ ಉತ್ಥಾನವಾಗಿ ಅದೇ ಅಪ್ಪವನ್ನು ನಾವು ಪ್ರಸಾದ ರೂಪದಲ್ಲಿ ಕೊಡುವಂಥದ್ದು. ರಾತ್ರಿ ಇಡೀ ಅದು ದೇವರ
ರಾತ್ರಿ ಪೂಜೆ ಆದ ನಂತರ ಮೂಡಪ್ಪ ಸೇವೆ ಅಲ್ಲ, ಅದಕ್ಕಿಂತ ಮುಂಚೆ?
ದೇವರ ಅದನ್ನು
ಅಲ್ಲ, ರಾತ್ರಿ ಈಗ ಮೂರನೇ ತಾರೀಕು ಸಾಯಂಕಾಲವೇ ಅದರ ವೈದಿಕ ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಸಂಕಲ್ಪದೊಂದಿಗೆ ವೈದಿಕ ಕಾರ್ಯಕ್ರಮ ಆರಂಭವಾಗಿ ಸಾಧಾರಣ ಒಂದು ರಾತ್ರಿ ಹತ್ತು ಗಂಟೆ ಆಗುವಾಗ ಮೂಡಪ್ಪವನ್ನು ಮುಚ್ಚಿ ಆಗುವುದು ಅಂತ ಹೇಳುವಂಥದ್ದು.
ಮುಚ್ಚಿ ಅದಕ್ಕೆ ಅಲಂಕಾರ ಮಾಡಿ ಪೂಜೆ,
ಅಲಂಕಾರ ಮಾಡಿ ಪೂಜೆ ಆಗ್ತದೆ. ಆ ಪೂಜೆ ಆದ ಮೇಲೆ ಗರ್ಭಗುಡಿಯ ಬಾಗಿಲನ್ನು ಹಾಕುವಂಥದ್ದು.
ಅಷ್ಟಾವಧಾನ ಸೇವೆಯೊಂದಿಗೆ ಸಂಪನ್ನಗೊಳ್ಳುತ್ತದೆ.
ಎಲ್ಲ ವೈದಿಕ ಕಾರ್ಯ, ಅಷ್ಟಾವಧಾನ ಸೇವೆಗಳು, ಇದು.
ಸಂಗೀತ, ನೃತ್ಯ, ವಾದ್ಯಘೋಷ, ಸಂಕನಾದ, ವೇದಘೋಷ ಇಂಥದ್ದೆಲ್ಲ ಒಂದು ಎಂಟು ಅಷ್ಟ ಕಾರ್ಯ ಇದರೊಂದಿಗೆ ಇದನ್ನು ಸಂಪನ್ನ ಮಾಡಿ ದೇವರಿಗೆ ಪೂರ
ಆಗ್ತಾ ಇರುವಾಗ ಅಲ್ಲಿ ಇದಾಗ್ತಾ ಇರ್ತದೆ
ಯಾವುದು
ಆಗ್ತಾ ಇರ್ತದೆ.
ಅಲ್ಲ?
ಅಲ್ಲ, ಅದು ಮಹಾಪೂಜೆಗಿಂತ ಮೊದಲು ಅಷ್ಟಾವಧಾನ ಇರ್ಬೋದು.
ಹೌದೌದು, ಅದು ಆ ಮಹಾಪೂಜೆ ಎಡೆಯಲ್ಲಿ ಅದೇ ಅದರ ವೈದಿಕ ಇದರಲ್ಲಿ ಬರ್ತದೆ. ಅಷ್ಟ ಪೂರಕವಾಗಿ ಅಷ್ಟಾವಧಾನ ಅಂತ ಹೇಳಿ ಬರ್ತದೆ.
ಪೂರಕವಾಗಿ
ಅಲ್ಲಿ ಎಂಟು ಬಗೆಯ ಬೇರೆ ಬೇರೆ ಇದನ್ನ ಸೇವೆಯನ್ನು ಕೊಡುವಂಥದ್ದು. ಅದಾಗಿ ಮಹಾಮಂಗಳಾರತಿ ಆಗ್ತದೆ. ಅದು ಅದೇ ಆದ ಮೇಲೆ ಗರ್ಭಗುಡಿಯನ್ನು ಮುಚ್ಚಿದ ಮೇಲೆ ಮತ್ತೆ ತೆಗೆಯುವುದು ಮರುದಿವಸ ಬೆಳಿಗ್ಗೆ. ಮರುದಿವಸ ಬೆಳಿಗ್ಗೆ ತೆಗೆದು ಪೂಜೆಯನ್ನು ಮಾಡಿ ಅದನ್ನು ಉತ್ಥಾನ ಮಾಡುದು.
ಅಲ್ಲ, ಈ ಅಷ್ಟಾವಧಾನ ಆಗಿ- ಆಗಿರುವ ಆ- ಆಗ್ತಾ ಇರುವಾಗ ಮೂಡಪ್ಪ ಸೇವೆ ಫುಲ್ ಆಗಿರ್ತದ ಅಂದ್ರೆ?
ಹಾ,
ಮೂಡಪ್ಪ ಸೇವೆ ಆದ ನಂತರವೇ
ಆದ ನಂತರವೇ
ಆದ ನಂತರವೇ ಆದ ನಂತರವೇ ಸಂಪೂರ್ಣ ಸಂಪೂರ್ಣ ಮೂಡಪ್ಪ ಸೇವೆ.
ಮೂಡಪ್ಪ ಅಪ್ಪಾಗೆಲ್ಲ ಹಾಕಿ ಅದಕ್ಕೆಲ್ಲ ಹೂವಿನ ಅಲಂಕಾರ ಮಾಡಿ ಚಂದ ಮಾಡಿ ಅದರ ನಂತರ ಪೂಜೆ
ಆದ ನಂತರ ಅಷ್ಟಾವಧಾನ.
ಹೌದು,
ಮಹಾ ಅಲ್ಲಿಗೆ ಪೂಜೆ ಆಗಿ ಆರತಿ ಆಗಿ ಆ ಸಂದರ್ಭದಲ್ಲಿ ಇಲ್ಲಿ ದೇವರಿಗೆ ಸೇವೆ, ದೇವರಿಗೆ ಅರ್ಪಣೆ ಅಂತ ಹೇಳುವ ಇದರಲ್ಲಿ ಅದು ನಡೀತದೆ.
ಸಂಪೂರ್ಣ ಮೂಡಪ್ಪ ಸೇವೆ ಆದ ಮೇಲೆ ಇದು ಕಾರ್ಯ ಕಾರ್ಯಕ್ರಮ.
ಈ ಎಲ್ಲ ಅಷ್ಟಾವಧಾನ ಸೇವೆಯು ಇದು ಪೂಜಾ ಇದರಲ್ಲಿ ಒಂದು ಭಾಗವಾಗಿರ್ತದೆ.
ಈ ಪೂಜೆ ಅಂತ ಹೇಳುವಂಥದ್ದು ಸ್ಟಾರ್ಟ್ ಆಗುವಂಥದ್ದು ಅಪ್ಪವನ್ನ ಮುಚ್ಚಿದ ಮೇಲೆ ಪೂಜೆ ಸ್ಟಾರ್ಟ್ ಆಗುವಂಥದ್ದು. ಅಪ್ಪ ಮುಚ್ಚಿ ಅಲಂಕಾರ ಮಾಡಿ ಮತ್ತೆ ಪೂಜೆ ಆರಂಭ ಆಗ್ತದೆ.
ಅದೇ
ಆ ಪೂಜೆಯ ಮಧ್ಯಭಾಗದಲ್ಲಿ ಅಷ್ಟಾವಧಾನ ಸೇವೆ ಕೂಡ ಬರ್ತದೆ.
ಪ್ರತಿಷ್ಠಾ ವರ್ಧಂತಿ
ಅದು ಮರು ದಿವಸ ನಾಲ್ಕನೇ ತಾರೀಕು ಪ್ರತಿಷ್ಠಾ ವರ್ಧಂತಿ.
ನಾಲ್ಕನೇ ತಾರೀಕು
ಇದು ಈ ಪ್ರತಿಷ್ಠೆ ಆದ ದಿವಸ.
ವಾರ್ಷಿಕೋತ್ಸವ.
ಅದನ್ನು ಪ್ರತಿ ವರ್ಷವೂ ನಾವು ಇದು
ಕುಂಭ ಮಾಸದ ಇಪ್ಪತ್ತನೇ ತಾರೀಕಿಗೆ ಅದು ಪ್ರತಿ ವರ್ಷ ನಡೆಯುವಂಥದ್ದು. ಕುಂಭ ಮಾಸ ಇಪ್ಪತ್ತನೇ ತಾರೀಕು ನಾಲ್ಕು ನಾಲ್ಕನೇ ತಾರೀಕು ಈ ವರ್ಷ. ಈಗ ಹದಿನೇಳನೇ ಕುಂಭ ವರ್ಧಂತಿ. ಹಾಗೆ ವರ್ಷದಿಂದ ವರ್ಷಕ್ಕೆ ಕಳೆದ ವರ್ಷ ನಾವೆಲ್ಲ ಒಂದು ಒಳ್ಳೆಯ ಸಭಾ ಕಾರ್ಯಕ್ರಮ, ಸಭಾಭವನ ನಿರ್ಮಾಣ ಮಾಡಿದೆವು. ದೇವರಿಗೆ ಒಂದು ಇಲ್ಲಿ ಶೀಟ್ ಹಾಕಿದ ಮಾಡೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ವೈಭವಯುತವಾಗಿ ಒಂದು ಕಳೆದ ವರ್ಷ ಲೋಕಾರ್ಪಣೆ ಆಯಿತು. ಅದೇ ಮಾರ್ಚು ಫೆಬ್ರವರಿ ಇಪ್ಪತ್ತ ಏಳಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಇಪ್ಪತ್ತೇಳಕ್ಕೆ ಬ್ರಹ್ಮಕಲಶ ಆಯಿತು. ಸಭಾ ಕಾರ್ಯಕ್ರಮ ಇದೆ. ಸಭಾ ಕಾರ್ಯಕ್ರಮ ಮೂರನೇ ತಾರೀಕು ಸಾಯಂಕಾಲ ಐದರಿಂದ ಸ್ಟಾರ್ಟ್ ಆಗ್ತದೆ. ಶುರುವಿಗೆ ಭಜನಾ ಕಾರ್ಯಕ್ರಮ, ಭಜನೆ ಆದ ನಂತರ ಸಂಗೀತ ಕಾರ್ಯಕ್ರಮ, ಸಂಗೀತ ಆದ ನಂತರ ಏಳು ಗಂಟೆಯಿಂದ ಏಳು ಮುಕ್ಕಾಲರವರೆಗೆ ಸಭಾ ಕಾರ್ಯಕ್ರಮ. ನಮ್ಮ ಅಖಿಲ ಮಹಾ ಹವ್ಯಕ ಮಹಾಸಭಾದ ಅಧ್ಯಕ್ಷರು ಅದನ್ನು ನೆರವೇರಿಸಲಿದ್ದಾರೆ. ಮತ್ತು
ಬೇರೆ ಬೇರೆ
ಮೂಡಪ್ಪ ಸೇವೆಯ ಬಗ್ಗೆ ಧಾರ್ಮಿಕ ಉಪನ್ಯಾಸ ಮಾಡಲಿಕ್ಕಿದ್ದಾರೆ ಪರಕ್ಕಜೆ ಅನಂತ ಅನಂತ ನಾರಾಯಣ ಭಟ್ರು.
ಧಾರ್ಮಿಕ ಉಪನ್ಯಾಸ ಮಾಡಲಿಕ್ಕೆ ಪರಕ್ಕಜೆ ಅನಂತನಾರಾಯಣ ಭಟ್,
ಆಮೇಲೆ ಭರತನಾಟ್ಯ,
ವೇದಮೂರ್ತಿ ವೇದಮೂರ್ತಿ ಅನಂತನಾರಾಯಣ ಭಟ್ ಪರಕ್ಕಜೆ.
ಆಮೇಲೆ ಭರತನಾಟ್ಯ ಅದರ ನಂತರ ಶಾಲಿನಿ ಆತ್ಮಭೂಷಣ ಅವರ ತಂಡದಿಂದ ನಡೀಲಿಕ್ಕಿದೆ. ಮರುದಿವಸ ಕೂಡ ನಾಲ್ಕನೇ ತಾರೀಕು ಕೂಡ ಸಭಾ ಕಾರ್ಯಕ್ರಮ ಇದೆ.
ನಾಲ್ಕು ನಾಲ್ಕು
ಅದರಲ್ಲಿ
ವಿದ್ವಾನ್ ಕೇಶವ ಭಟ್ ಕೇಕಣಾಜೆ ಧಾರ್ಮಿಕ ಉಪನ್ಯಾಸ ಮಾಡಲಿಕ್ಕಿದ್ದಾರೆ ನಾಲ್ಕನೇ ತಾರೀಕು.
ಆ ಸಭೆಯನ್ನು ಅಧ್ಯಕ್ಷತೆಯನ್ನು ನಮ್ಮ ಮೂಡಪ್ಪ ಸೇವಾ ಸಮಿತಿ ಅಧ್ಯಕ್ಷರು ವಹಿಸ್ತಾರೆ, ಗೋಪಾಲಕೃಷ್ಣ.
ಹಾಗೆ ಎಲ್ಲ ಭಗವದ್ಭಕ್ತರಲ್ಲಿ ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಇದರಲ್ಲಿ ಭಾಗವಹಿಸಿ ತಮ್ಮ ಯಶಸ್ಸಿಗೆ ಒಂದು ಪ್ರಾರ್ಥನೆಯನ್ನು ಮಾಡಬೇಕು ಅಂತೇಳಿ ಕಳಕಳಿಯಾಗಿ ಕೇಳಿಕೊಳ್ತಾ ಇದ್ದೇವೆ. ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಈ ದೇವಸ್ಥಾನ ಅಖಿಲ ಹವ್ಯಕ ಮಹಾಸಭಾದಿಂದ ನಿರ್ಮಾಣ ಆದರೂ ಕೂಡ ಎಲ್ಲ ಭಕ್ತರಿಗೂ, ಎಲ್ಲ ನಮ್ಮ ಯಾವುದೇ ಭೇದ ಇಲ್ಲದೆ ಎಲ್ಲರಿಗೂ ಸಮಾನವಾಗಿ ಪೂಜಿಸುವ, ಭಜಿಸುವ, ಸೇವೆ ಮಾಡುವ ಅವಕಾಶ ಇಲ್ಲಿ ನಡೀತಾ ಬಂದಿದೆ, ಇನ್ನು ಮುಂದೆಯೂ ನಡೀತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಪ್ರಸಾದ ಭೋಜನವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಆಡಳಿತ ಮಂಡಳಿಯ ಪರವಾಗಿಯೂ ಮೂಡಪ್ಪ ಸೇವಾ ಸಮಿತಿಯ ಪರವಾಗಿಯೂ ನಾವು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ ನಲವತ್ತಾರು ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರುತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಿಯಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.